ಹ್ಞೂ, ತಗೋ ಕೊಬ್ಬರಿ ತಗೋ. ಏನು ಮಾಡಾಕ್ತೀವ ನೀನು? ಕೊಬ್ಬರಿ ತಿನ್ನಾಕ್ತೀಯ? ಕೊಬ್ಬರಿ ತಿಂತೀಯ? ಏನು ಆಟ ಆಡ್ತಿದ್ದೇನೆ?
ಕೊಬ್ಬರಿ ತಿಂತೀನಿ.
ಹ್ಞೂ, ಕೊಬ್ಬರಿ ತಿಂತೀನ? ಊಟ ಮಾಡಿದ್ದೇನೆ? ಊಟ ಆಗೈತೆ. ಈಗ ಕೊಬ್ಬರಿ ತಿನ್ನಾಕತ್ತೀಯ? ಇವತ್ತು ಏನು ಮಾಡೋಣವ? ಏನು ಮಾಡೋಣ ಇವತ್ತು?
ಇಂಥ ಮಾಡೋಣ.
ಇಂಥವು ಮಾಡೋಣ? ಇಂಥವು ಅಂದ್ರೆ ಏನವು? ಹ್ಞೂ ಹ್ಞೂ ನಿಪ್ಪಟ್ಟು. ಹ್ಞೂ, ನಿಪ್ಪಟ್ಟು ಮಾಡೋಣ ಇವತ್ತು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ನಮಸ್ಕಾರ ಎಲ್ಲರಿಗೆ, ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ನಿಪ್ಪಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡೋಣ. ಇವತ್ತೊಂದು ಹಳೆಯ ಕಾಲದ ರೆಸಿಪಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತವೆ ನಿಪ್ಪಟ್ಟು. ಒಂದು ತಿಂಗಳಾಂಗಟ್ಲೆ ಇಟ್ಟರು ಗರ್ಗರಿಯಾಗಿ ಇರ್ತವೆ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಅರ್ಧ ಕಪ್ಪಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಕಪ್ಪಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ರವೆ. ನೀವು ಸಣ್ಣ ರವೆ ಆದರೂ ಹಾಕ್ಕೊಬೋದು, ಬಾಂಬೆ ರವೆ, ಚಿರೋಟ್ ರವೆ ಆದರೂ ಹಾಕ್ಕೊಬೋದು. ಅರ್ಧ ಕಪ್ ರವೆ, ಅರ್ಧ ಕಪ್ ಮೈದೆ. ಈಗ 3 ಕಪ್ನಷ್ಟು ಅಕ್ಕಿ ಹಿಟ್ಟು ಡಬಲ್ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ ಬೇಕಾದಷ್ಟು ಹಾಕ್ಕೊಳ್ಬೋದು. 3 ಕಪ್ನಷ್ಟು ಅಕ್ಕಿ ಫ್ಲವರ್, ನಾನು ಮನೆಯಲ್ಲಿ ಮಾಡಿಸಿರೋಂಥ ಅಕ್ಕಿ ಹಿಟ್ಟು 3 ಕಪ್ನಷ್ಟು ಹಾಕಿದ್ದೀನಿ ನೋಡಿ. ಅಷ್ಟು ಹಿಟ್ಟಿಗೆ ಅರ್ಧ ಕಪ್ನಷ್ಟು ಪುಟಾಣಿ ತೊಗೊಂಡಿದ್ದೀನಿ. ನನ್ನ ಕೈಲೇ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ನೀವು ಕೆಂಪು ಖಾರ ಪುಡಿ ಆದರೂ ಹಾಕ್ಕೊಬೋದು. ಬ್ಯಾಡಗಿ ಮೆಣಸು ಬೇಡ ಅಂದ್ರೆ ಗುಂಟೂರ್ದು ಖಾರ ಕೂಡ ಹಾಕ್ಕೊಬೋದು, ಗುಂಟೂರು ಮೆಣಸು. ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು. ಈಗ ನೋಡಿ, ರುಬ್ಕೊಂಡು ಬಂದಾಯಿತು. ಈ ಥರ ನುಣ್ಣಗೆ ಪೌಡ್ರ್ ಆಗಬೇಕು. ಮುಕ್ಕಾಲು ಕಪ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ಶೇಂಗಾ ಬಾಯಿಗೆ ಸಿಗಬೇಕು, ಆ ಥರ ರುಬ್ಕೊಳ್ಬೇಕು. ತರ್ತರಿಯಾಗಿ ದಮ್ ದಮ್ಮಾಗಿ ರುಬ್ಕೋಬೇಕು. ಇದನ್ನು ಕೂಡ ಇದ್ರಾಗ ಹಾಕ್ಕೊಳ್ಬೇಕು. ಈಗ ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ದಮ್ ದಮ್ಮಾಗಿ ಇರಬೇಕು. ಎಲ್ಲ ಹಾಕ್ಕೊಂಡಾಯ್ತು. ಈಗ ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ. ಈ ನಾನು ಕಪ್ಪಲ್ಲಿ ಅಳತೆ ಮಾಡಿದರೆ 2 ಕಪ್ ಆಗ್ತದೆ. ನಾನು ಅರ್ಧ ಗಿಟ್ಟಕ್ಕೆ ಕೊಬ್ಬರಿನ ತೊಗೊಂಡು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತೈತಿ. ನೀವೊಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿದರೆ ಮಾತ್ರ ಗೊತ್ತಾಗುತ್ತದು ರುಚಿ, ಹೇಳಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ ಕಮ್ಮಿ ಅನಿಸಿದ್ರೆ ನೀವು ಚಿಲ್ಲಿ ಪೌಡ್ರ್ ಕೂಡ ಹಾಕ್ಕೊಳ್ಬೋದು. ನಾನಿವತ್ತು 1 kg ಲೆಕ್ಕದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಲ್ಲನೂ ಡ್ರೈ ಆಗಿ ಮಿಕ್ಸ್ ಮಾಡಿ ಎಣ್ಣೆ ಬಿಸಿ ಮಾಡಬೇಕು. ಹುದಾಡಂಗೆ ಎಣ್ಣೆ ಬಿಸಿ ಮಾಡಿ ಇದಕ್ಕೆ ಸಣ್ಣ ಸ್ಪೂನಿಲೆ 2 ಸ್ಪೂನಷ್ಟು ಎಣ್ಣೆ ಹಾಕಬೇಕು ಸುಡು ಸುಡು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈ ಥರ ನೊರೆ ಬರಬೇಕು. ನಾನು ದೊಡ್ಡದಿದೆ ಸೋಟು, ಅದರಲ್ಲೇ ಅರ್ಧ ಅರ್ಧ ಸೋಟಲ್ಲಿ 2 ಸರಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ನೋಡಿ ಹುಷಾರಿಂದ ಕಲಸಿ, ಒಂದು ಸಲ ಸೌಟಿಂದ ಇದು ಮಾಡಿ ಕೈಲಿ ಕಲಿಸ್ಕೊಳ್ಳಿದ್ದೆ. ಬಿಸಿ ಇರ್ತೈತಿ ನೋಡಿ, ಹುಷಾರಿಂದ ಡ್ರೈ ಆಗಿ ಎಲ್ಲನೂ. ಇದಕ್ಕೆ ಬೇರೆ ಏನೂ ಹಾಕಲಿಕ್ಕಿಲ್ಲ, ಇಷ್ಟು ಪದಾರ್ಥ ಮಾತ್ರ ತುಂಬ ಚೆನ್ನಾಗಿರ್ತೈತಿ. ಖಾರ ಉಪ್ಪು ಮಾತ್ರ ಬಾಯಿ ತುಂಬ ಇರಬೇಕು. ಈ ಮಳೆ ಬರೋ ಟೈಮ್ನಲ್ಲಿ ಈ ಥರ ತಿಂತಾಯಿದ್ರೆ, ಬಿಸಿ ಬಿಸಿಯಾಗಿ ನಿಪ್ಪಟ್ಟು ಕೋಡ್ಬಳೆ ಎಲ್ಲ ಮಾಡಿ ತಿಂತಾಯಿದ್ರೆ ಚೆನ್ನಾಗಿರ್ತದೆ. ಸಾಯಂಕಾಲ ಟೀ ಒಟ್ಟಿಗೆ, ಚಹಾ ಒಟ್ಟಿಗೆ ತಿನ್ನಲಿಕ್ಕೆ. ನೋಡಿ, ಇದಕ್ಕೆ ತಣ್ಣ ನೀರೇ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಇದನ್ನು ತೀರೆ ಗಟ್ಟಿಗೆಲ್ಲ, ತೀರೆ ತೆಳುವಾಗೆಲ್ಲ, ಒಂದು ಹದಕ್ಕೆ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಹಿಟ್ಟು ಈ ರೀತಿ ರೆಡಿ ಆಗಬೇಕು. ಗಟ್ಟಿಯಾಗಿರ್ಬಾರ್ದು, ಸಾಫ್ಟಾಗಿರ್ಬಾರ್ದು. ತೊಗೊಂಡ್ರೆ ಈ ರೀತಿ ಬರಬೇಕು ಉಂಡೆಗೆ. ನೋಡಿ, ಈ ಥರ ಇರಬೇಕು ಹಿಟ್ಟು. ಈಗ ನಿಪ್ಪಟ್ಟು ಮಾಡುವ. ಇದನ್ನೇನು ಇಡಬೇಕಂತಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಇಲ್ಲೇ ತಾಟ್ ಮೇಲೆ ತಟ್ತಾ ಇದ್ದೀನಿ. ನೀವು ಪ್ಲಾಸ್ಟಿಕ್ ಶೀಟ್ ಆದರೂ ತೊಗೋಬೋದು, ಒಳ್ಳೆಯದು. ಇಲ್ಲ ಈ ಥರ ಒಂದು ತಾಟ್ ಮೇಲೆ ಲಟ್ಟಿಸಿ ತಟ್ಕೊಂಡು ಮತ್ತು ಹಾಕೋಬೋದು, ನೀಟಾಗಿ ಬರ್ತೈತಿ. ಇಲ್ಲ ಬಟರ್ ಪೇಪರ್ ಇದ್ದರೂ ಅದರಲ್ಲೇ ಹಾಕೋಬೋದು. ನೋಡಿ, ಈ ಥರ ನೀಟಾಗಿ ದಪ್ಪವಾಗಿರಬಾರ್ದು, ತೆಳುವಾಗಿ ಇರಬಾರ್ದು, ಆ ಥರ ಇರಬೇಕು. ನೋಡಿ, ಇಷ್ಟು ನೀಟಾಗಿ, ಅತಿ ತೆಳುವಾಗಿರಬಾರ್ದು, ಅತಿ ದಪ್ಪವಾಗಿರಬಾರ್ದು, ಈ ಹದ ಇರಬೇಕು. ನಾನು ದೊಡ್ಡ ದೊಡ್ಡವಾಗಿ ಮಾಡ್ಕೋತಾ ಇದ್ದೀನಿ, ಸಣ್ಣ ಸಣ್ಣದಾಗಿ ಮಾಡ್ತಾಯಿಲ್ಲ. ಇದೇ ಥರ ಎಲ್ಲವನ್ನು ಲಟ್ಟಿಸಿ ತಟ್ಟಿ ಇಟ್ಕೊತಾ ಇದ್ದೀನಿ. ನೋಡಿ, ತಟ್ಟೆ ಅಂತೂ ಇಟ್ಕೊಂಡಿದ್ದೀನಿ. ತೊಗೊಳ್ಳಿಕ್ಕೆ ಸುಲಭ ಐತಿ. ಸ್ವಲ್ಪ ಎಣ್ಣೆ ಹಚ್ಚಿ ತಟ್ಟಿ ತೊಗೊಂಡ್ರೆ ಈಸಿಯಾಗಿ ಬಂದುಬಿಡ್ತೈತಿ. ನೋಡಿ, ಎಲ್ಲಿ ಕಟ್ಟಾಗೋದಿಲ್ಲ. ಈ ಥರ ಎಣ್ಣೆ ಹಚ್ಚಿ ತೊಗೊಳ್ಬೇಕು. ಎಣ್ಣೆ ಹಚ್ಚಿ ನೀಟಾಗಿ ತೊಗೊಂಡ್ಬಿಡ್ಬೇಕು. ಎಣ್ಣೆ ಹಚ್ಚಲಾರ್ದ ಹೇಗೆ ತೊಗೊಂಡ್ರೆ ಕೈಯಲ್ಲಿ ಹರಿದು ಹೋಗ್ತದೆ, ಕಟ್ಟಾಗ್ತದೆ. ಇದಕ್ಕಿಂತ ನೀವು ಒಳ್ಳೆ ಎಣ್ಣೆ ಪ್ಯಾಕೆಟ್ ಇರ್ತದೆ. ಆಮೇಲೆ ಮೀಡಿಯಮ್ ಉರಿ ಇಟ್ಕೋಬೇಕು. ಮೊದಲು ನೀಟಾಗಿ ಕಾಸ್ಬೇಕು ಎಣ್ಣೆನ, ಆಮೇಲೆ ಮೀಡಿಯಮ್ ಉರಿ ಇಟ್ಕೊಂಡು ಎಣ್ಣೆಯಲ್ಲಿ ಬಿಡಬೇಕು. ಚೆನ್ನಾಗಿ ಬರ್ತವೆ. ಅಂದ್ರೆ ಎಲ್ಲಿ ಹೋಗಲ್ಲ, ಏನಿಲ್ಲ, ನೀಟಾಗಿ ಬಂದ್ಬಿಡ್ತವೆ. ಎಣ್ಣೆ ಎಷ್ಟು ಹಿಡಿಸತ್ತೆ ಅಷ್ಟು ಮಾತ್ರ ಬಿಡಿ, ಜಾಸ್ತಿ ಬಿಡಿ. ಯಾವ ಥರ ಆಗಿದೆ, ನೀಟಾಗಿ ಬಂದ್ಬಿಡ್ತೈತೆ. ಎಣ್ಣೆಯಲ್ಲಿ ಎಷ್ಟು ಹಿಡಿಸತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಆದಷ್ಟು ತೆಳುವಾಗಿ ತಟ್ಟಿ ತಟ್ಟಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಬಂದುಬಿಡ್ತೈತೆ ನಿಪ್ಪಟ್ಟು. ನೋಡಿ, ಯಾವ ಥರ ಬಂದಿದೆ. ಕಲರ್ ಚೇಂಜ್ ಆಗಿ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ತೆಗಿಬೇಕು. ಈಗ ಫ್ರೈ ಆಗಿದೆ. ಈಗ ಬಬ್ಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಈ ಥರ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ತೆಗೆದುಬಿಡಬೇಕು. ನೋಡಿ, ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ನಿಪ್ಪಟ್ಟು. ಒಂದು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ನೋಡಿ, ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಅಂತ ತಿಳಿಸಿ. ನೋಡಿದ್ರಲ್ಲ ಯಾವ ಥರ ನಿಪ್ಪಟ್ಟು ಈ ಸುಲಭವಾಗಿ ಮನೇಲಿ ಈಸಿಯಾಗಿ ಮಾಡ್ಕೋಬೋದಂತ. ಎಲ್ಲ ನಿಪ್ಪಟ್ಟು ಮಾಡಾಯಿತು. ಯಾವ ಥರ ಆಗಿದೆ ನಿಪ್ಪಟ್ಟು, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಗರಿಗರಿಯಾಗಿ. ಈ ಥರ ಬೇಕಾದಷ್ಟು ದಿನ ಒಂದು ತಿಂಗಳವರೆಗೆ ಇಟ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.